Hello everyone, welcome back to our YouTube channel Prism Infotech Hassan. This is program number two. ಎರಡನೇ ಪ್ರೋಗ್ರಾಮ್ ಈ ರೀತಿ ಇದೆ. Program to display a string in Kannada language, example Prism Infotech Hassan. Coding ಮಾಡೋ ಉದ್ದೇಶಕ್ಕೋಸ್ಕರ ಆನ್ಲೈನ್ python ಕಂಪೈಲರ್ಗೆ ಹೋಗೋಣ. ನಾವು ಈ ಪ್ರೋಗ್ರಾಮ್ ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ಮತ್ತೊಮ್ಮೆ ಗಮನಿಸೋದಾದ್ರೆ, program to display a string in Kannada language, example Prism Infotech Hassan ಅಂತ ಹೇಳಿದ್ರೆ ಔಟ್ಪುಟ್ ಅಲ್ಲಿ ಕನ್ನಡದಲ್ಲಿ ಪ್ರಿಸಂ ಇನ್ಫೋಟೆಕ್ ಹಾಸನ ಅಂತ ಬರಬೇಕು. ಔಟ್ಪುಟ್ ಅಲ್ಲಿ ಅಂತ ಹೇಳಿದ್ರೆ ರಿಸಲ್ಟ್ ಅಲ್ಲಿ ಏನೇ ಬರ್ಬೇಕಂತ ಹೇಳಿದ್ರೆ ಪ್ರಿಂಟ್ ಸ್ಟೇಟ್ಮೆಂಟ್ ಯೂಸ್ ಮಾಡ್ಬೇಕಾಗತ್ತೆ. ಪ್ರಿಂಟ್ ಸ್ಟೇಟ್ಮೆಂಟ್ ಅಲ್ಲಿ ಡಬಲ್ ಕೋಟ್ಸ್ ನಡುವೆ ಕನ್ನಡದಲ್ಲಿ ಪ್ರಿಸಂ ಇನ್ಫೋಟೆಕ್ ಅಂತ ಟೈಪ್ ಮಾಡ್ಬೇಕಾಗತ್ತೆ. ಕನ್ನಡದಲ್ಲಿ ಟೈಪ್ ಮಾಡೋ ಉದ್ದೇಶಕ್ಕೋಸ್ಕರ ಕನ್ನಡ ಸಾಫ್ಟ್ವೇರ್ ನ ಆಕ್ಟಿವ್ ಮಾಡ್ಕೋಬೇಕಾಗತ್ತೆ. ಸರ್ಚ್ ಬಾಕ್ಸ್ ಹೋಗೋಣ. Kannada software multilingual Nudi six point five ನ ಆಕ್ಟಿವ್ ಮಾಡ್ಕೊಳ್ಳೋ ಉದ್ದೇಶಕ್ಕೋಸ್ಕರ ಸರ್ಚ್ ಬಾಕ್ಸ್ ಅಲ್ಲಿ ಮಲ್ಟಿಲಿಂಗ್ವಲ್ ಸಿಕ್ಸ್ ಪಾಯಿಂಟ್ ಫೈವ್ ಅಂತ ಟೈಪ್ ಮಾಡೋಣ. ಟೈಪ್ ಮಾಡಿದ ನಂತರ ಟಾಪ್ ರಿಸಲ್ಟ್ ಅಲ್ಲಿ ಬಂದಿರತಕ್ಕಂತಹ ಮಲ್ಟಿಲಿಂಗ್ವಲ್ ನುಡಿ ಸಿಕ್ಸ್ ಪಾಯಿಂಟ್ ಫೈವ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ Nudi M edit number one window open ಆಗಿದೆ. ಈಗ ನಾವು ಕನ್ನಡ ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡ್ಕೊಳ್ಳೋ ಉದ್ದೇಶಕ್ಕೋಸ್ಕರ ಸೆಲೆಕ್ಟ್ ಲ್ಯಾಂಗ್ವೇಜ್ ಇದೆಯಲ್ಲ, ಈ ಕೊಂಬೋ ಬಾಕ್ಸ್ ಮೇಲೆ ಮೌಸ್ ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಕನ್ನಡ ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡಿಕೊಂಡು ಈ ವಿಂಡೋನ ಕ್ಲೋಸ್ ಮಾಡದಲ್ಲನೆ ಮಿನಿಮೈಸ್ ಮಾಡಬೇಕಾಗುತ್ತೆ. ಮಿನಿಮೈಸ್ ಮಾಡಿದ ಮೇಲೆ ನೀವು ಇಲ್ಲಿ ಗಮನಿಸಬಹುದು, ಟಾಸ್ಕ್ ಬಾರ್ ನಲ್ಲಿ ಕನ್ನಡ ನಕ್ಷೆ ಇದೆ ಅಂತ ಹೇಳಿದ್ರೆ ಕನ್ನಡ ಸಾಫ್ಟ್ವೇರ್ ಆಕ್ಟಿವ್ ಆಗಿದೆ ಅಂತ ಅರ್ಥ. ಈಗ ಪ್ರಿಂಟ್ ಸ್ಟೇಟ್ಮೆಂಟ್ ನಲ್ಲಿ ಡಬಲ್ ಕೊಟೇಶನ್ ನಡುವೆ ಕನ್ನಡದಲ್ಲಿ ಪ್ರಿಸಂ ಇನ್ಫೋಟೆಕ್ ಹಾಸನ ಅಂತ ಟೈಪ್ ಮಾಡ್ತಾ ಹೋಗೋಣ. ಪ್ರಿಸಂ ಇನ್ಫೋಟೆಕ್ ಹಾಸನ ಅಂತ ಟೈಪ್ ಮಾಡಿದ ನಂತರ ಈ ಪ್ರೋಗ್ರಾಮ್ ನ ರನ್ ಮಾಡೋಣ. ರನ್ ಮಾಡಿದ ನಂತರ ನಾವಿಲ್ಲಿ ಗಮನಿಸಬಹುದು, ಔಟ್ಪುಟ್ ನಲ್ಲಿ ಪ್ರಿಸಂ ಇನ್ಫೋಟೆಕ್ ಹಾಸನ ಅಂತ ಬಂದಿದೆ. ಇಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಕಾಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.